ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಬ್ಲೌಸ್ ಪೀಸನ್ನು ಬಳಸ್ಕೊಂಡು, ಅದು ಕೂಡ ಗೋಲ್ಡ್ ಕಲರ್ ಬ್ಲೌಸ್ ಪೀಸನ್ನು ಬಳಸ್ಕೊಂಡು ನಾನು ಜಡೆ ಮತ್ತು ತುರುಬಿಗೆ ಹಾಕುವಂಥ ಸುಂದರವಾಗಿರುವಂಥ ದಿಂಡನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಒಂಥರ ದಿಂಡನ್ನು ಮಾಡೋದು ತೋರಿಸಿದ್ದೆ ಬ್ಲೌಸ್ ಪೀಸನ್ನು ಬಳಸ್ಕೊಂಡು. ಇವತ್ತು ಇನ್ನೊಂದು ರೀತಿಯಾದಂತಹ ದಿಂಡನ್ನು ನಾನು ಮಾಡ್ತಾ ಇದ್ದೀನಿ. ಇದನ್ನು ನೀವು ಜಡೆಗೆ ಹಾಕ್ಬೋದು ಮತ್ತು ತುರುಬಿಗೂ ಕೂಡ ಹಾಕ್ಕೊಳ್ಬೋದು. ನಂತರ ಹೇರ್ಸನ್ನು ಹಾಗೆ ಬಿಟ್ಕೊಂಡು ಹೂವು ತಡ ಕೂಡ ನೀವು ಇದನ್ನು ಮುಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ ಗೋಲ್ಡ್ ಕಲರ್ದು. ಮತ್ತು ಈ ರೀತಿಯಾಗಿ ನಾನು ಒಂದು ಕಾರ್ಡ್ಬೋರ್ಡಲ್ಲಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈ ಥರ ಶೇಪ್ ಬರೋ ರೀತಿ. ನೋಡಿ, ಎಷ್ಟು ದೊಡ್ಡಕ್ಕೆ ಬೇಕು ಅಷ್ಟು ದೊಡ್ಡಕ್ಕೆ ಮಾಡ್ಕೊಳ್ಬೋದು. ನಾನು ಈ ಸೈಜಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬ್ಲೌಸ್ ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ಇದು ನಿಮಗೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಗೋಲ್ಡ್ ಕಲರ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಥರ ಸ್ಯಾರೀಸ್ ಆಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ಅದಕ್ಕೆ ಇದು ಮ್ಯಾಚ್ ಆಗುತ್ತೆ. ಸೊ ನಾನಿವಾಗ ಕಟ್ ಮಾಡ್ಕೊತೀನಿ. ಇದೇ ಅಳತೆಗೆ ಬರೋ ರೀತಿ ನೋಡಿಕೊಂಡು ಕಟ್ ಮಾಡ್ತೀನಿ. ಇದು ತುದಿಯಲ್ಲಿ ಸ್ವಲ್ಪ ಪ್ಲೈನ್ ಇದೆ ಮತ್ತು ಈ ಕಡೆ ಡಿಸೈನ್ ಇದೆ, ಅದಕ್ಕೋಸ್ಕರ ನಾನು ಈ ಕಡೆ ಇಟ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಇದೊಂದು ಫುಲ್ ಲೈನನ್ನು ನಾನು ಈ ರೀತಿ ಕಟ್ ಮಾಡ್ಕೊತೀನಿ. ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವಿಡಿಯೋನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಮೊದಲೇ ನೀವು ನೋಡ್ಬೋದು. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಫೋಲ್ಡ್ ಮಾಡಿಬಿಟ್ಟು ಫುಲ್ ಮಾಡಲಿಕ್ಕೆ ಬರಲ್ಲ, ಇಷ್ಟನ್ನು ಮಾಡಿ ಕಟ್ ಮಾಡ್ಕೊಳ್ಳೋಣ. ಕ್ರಾಸಲ್ಲಿ ಕಟ್ ಮಾಡಿದ್ರೆ ಜಾಸ್ತಿ ಬರುತ್ತೆ. ನೋಡಿ, ನಾನು ಕ್ರಾಸಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ಬ್ಲೌಸ್ ಪೀಸನ್ನು ವೇಸ್ಟ್ ಮಾಡೋದು ಬೇಡ ಅನ್ನೋ ಕಾರಣಕ್ಕೆ ಸ್ಟ್ರೈಟಾಗಿ ಕೂಡ ಕಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಿಮಗೆ ಇದರಲ್ಲಿ ಡಿಸೈನ್ ಇರೋದ್ರಿಂದ ಯಾವ ರೀತಿ ಕಟ್ ಮಾಡಿದ್ರೂ ಏನೂ ತೊಂದರೆ ಇಲ್ಲ. ಇದೇ ರೀತಿ ನಾವು ಎಲ್ಲವನ್ನು ಕೂಡ ಕಟ್ ಮಾಡಿಕೊಂಡು ತೊಗೊಂಬರ್ತೀನಿ. ನೋಡಿ, ಕ್ರಾಸಾಗಿ ಕಟ್ ಮಾಡಿದ್ವಲ್ಲ, ಇವಾಗ ಉಳಿದಿರೋದನ್ನು ಮತ್ತೆ ಈ ರೀತಿ ಫೋಲ್ಡ್ ಮಾಡಿ ಮತ್ತೆ ಈ ರೀತಿ ಇಟ್ಬಿಟ್ಟು ನಾನು ಕಟ್ ಮಾಡ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ನಾನೆಲ್ಲ ಕಟ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಇವಾಗ ನಾನು ಇದನ್ನು ಸ್ವಲ್ಪ ಈ ರೀತಿ ಸೈಡ್ಗೆ ಸ್ವಲ್ಪ ಸುಟ್ಕೊತೀನಿ, ಯಾಕೆ ಅಂತಂದರೆ ದಾರ ಏಳಬಾರ್ದು ಅನ್ನೋ ಕಾರಣಕ್ಕೆ. ಈ ರೀತಿ ಎಲ್ಲವನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ. ನಾನು ಇದೇ ರೀತಿ ಎಲ್ಲ ರೆಡಿ ಮಾಡಿಕೊಂಡು ತೊಗೊಂಬರ್ತೀನಿ. ಸುಡುವಾಗ ಸ್ವಲ್ಪ ನಿಧಾನವಾಗಿ ಮಾಡ್ಕೋಬೇಕು, ಇಲ್ಲಾಂತಂದರೆ ಫುಲ್ ಹೊತ್ಕೊಂಡ್ಬಿಡತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲವನ್ನು ಕೂಡ ನಾನು ಸುಟ್ಟು ರೆಡಿ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇವಾಗ ನಾನು ಇಲ್ಲಿ ಒಂದು ಸೂಜಿಗೆ ದಾರವನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ಜೊತೆಗೆ ಈ ಥರ ಚಿಕ್ಕ ಚಿಕ್ಕದಾಗಿರುವಂಥ ಗೋಲ್ಡ್ ಬೀಡ್ಸನ್ನು ತೊಗೊಂಡಿದ್ದೀನಿ. ಇವಾಗ ಫಸ್ಟಿಗೆ ಒಂದು ಗೋಲ್ಡ್ ಬೀಡ್ಸನ್ನು ನಾನಿಲ್ಲಿ ಈ ರೀತಿ ಪೋಣಿಸ್ಕೋತೀನಿ. ನಂತರ ಇಲ್ಲಿಂದ ಸ್ವಲ್ಪ ದಾರವನ್ನು ಬಿಟ್ಬಿಟ್ಟು ನಾನು ಇಲ್ಲಿಗೆ ಒಂದು ನಾಟನ್ನು ಹಾಕ್ತೀನಿ. ನೋಡಿ, ಈ ರೀತಿ ನಾಟನ್ನು ಹಾಕ್ಕೊತಾ ಇದ್ದೀನಿ, ಮಣಿ ಜರಿದೇ ಇರೋ ರೀತಿ. ಅದಾದ ನಂತರ ಇವಾಗ ನಾವು ಇದನ್ನು ಪೋಣಿಸ್ತಾ ಬರೋಣ. ನೋಡಿ, ಈ ಥರ ಒಂದು ಪೆಟಲ್ಸ್ನ ತಗೊಂಡು ಈ ಕಡೆ ಹಾಫು ಮತ್ತು ಈ ಕಡೆ ಹಾಫ್ ಈ ರೀತಿ ಫೋಲ್ಡ್ ಮಾಡಿ ನಾವು ಪೋಣಿಸ್ಕೋಬೇಕಾಗತ್ತೆ. ಈ ಕಡೆ ಹಾಫು, ಈ ಕಡೆ ಹಾಫ್, ಕೆಳಭಾಗ ಕೆಳಮುಖವಾಗಿ ಮಡಚಿ ಹೀಗೆ ಪೋಣಿಸ್ಕೊಳ್ಳೋಣ. ಇದು ಗೋಲ್ಡ್ ಕಲರ್ ಆಗಿರೋದ್ರಿಂದ ಎಲ್ಲ ಥರದಂಥ ಡ್ರೆಸ್ಗಳಿಗೆ, ಸ್ಯಾರಿಗಳಿಗೆಲ್ಲ ಮ್ಯಾಚ್ ಆಗುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಜಡೆಗೆ ಮತ್ತು ತುರುಬಿಗೆಲ್ಲ ಹಾಕ್ಕೊಂಡ್ರೆ. ನೋಡಿ, ನಾನು ಈ ರೀತಿ ಪೋಣಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ರೀತಿ ಇಲ್ಲಿಗೆ ಇದೇ ರೀತಿ ನಾವು ಫುಲ್ಲು ನಾನು ಇದನ್ನು ಪೋಣಿಸ್ಕೊಂಡು ತೊಗೊಂಬರ್ತೀನಿ. ಹೇಗೆ ಕಾಣುತ್ತೆ ಫೈನಲ್ ಲುಕ್ಕನ್ನು ಕೂಡ ತೋರಿಸ್ತೀನಿ, ಯಾವ ರೀತಿ ಕಾಣುತ್ತೆ ಅಂತ. ಇದೇ ರೀತಿ ಫೋಲ್ಡ್ ಮಾಡಿಕೊಂಡು ಮಡಚಿ ನಾವು ಈ ರೀತಿ ಪೋಣಿಸ್ತಾ ಬಂದರೆ ಆಯಿತು.
ನೋಡಿ, ಈ ರೀತಿ ಪೋಣಿಸಿದ್ದಾದಮೇಲೆ ಮಿಡ್ಲಲ್ಲಿ ಮತ್ತೆ ಗೋಲ್ಡ್ ಮಣಿಯನ್ನು ಏನು ಇಟ್ಕೊಂಡಿದ್ನಲ್ಲ ಅದನ್ನು ಒಂದೊಂದನ್ನು ಹಾಕ್ಕೊಂಡು ಆನಂತರ ಫೋಲ್ಡ್ ಮಾಡಿ ಮತ್ತೆ ಹಾಕ್ತಾ ಬರ್ತೀನಿ. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಇವಾಗ ರೆಡಿ ಆಯಿತು. ಇನ್ನೊಂದು ಸೈಡು ಕೂಡ ಒಂದು ಬೀಟನ್ನು ಲಾಸ್ಟಲ್ಲಿ ಹಾಕಿ ನಾಟ್ ಹಾಕಿದ್ದೀನಿ ಮತ್ತು ಸ್ವಲ್ಪ ದಾರವನ್ನು ಬಿಟ್ಕೊಂಡಿದ್ದೀನಿ. ನೀವು ಇಲ್ಲಿ ಬೇಕು ಅಂತಂದರೆ ವೈಟ್ ದಾರ ಬೇಡ ಅಂತಂದರೆ ಯೆಲ್ಲೋ ಕಲರ್ ದಾರ ಸಿಗುತ್ತೆ, ಅದನ್ನು ಇಲ್ಲಿ ಜಾಯಿಂಟ್ ಮಾಡ್ಕೊಳ್ಬೋದು. ಜಾಯಿಂಟ್ ಮಾಡಿ ವೈಟ್ ದಾರವನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ ಫೈನಲಾಗಿ ಯಾವ ಥರ ಕಾಣಿಸ್ತಾ ಇದೆ ಅಂತ, ಸಖತ್ತಾಗಿ ಕಾಣಿಸ್ತಾ ಇದೆ. ಜಡೆಗೆ ಅಥವಾ ತುರುಬಿಗೆ ಹಾಗೆಯೇ ಈಗ ಕೂದಲನ್ನ ಬಿಟ್ಬಿಟ್ಟು ಈ ರೀತಿ ಹಾಕ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ನೋಡಿ ಮನೆಯಲ್ಲೇ ನಾವು ಈ ರೀತಿಯ ದಿಂಡುಗಳನ್ನು ಮಾಡ್ಕೊಳ್ಬೋದು. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.